ನವಲಗುಂದ ತಾಲೂಕಿನ ದೊಡ್ಡ ಮೊರಬ ಗ್ರಾಮದಲ್ಲಿ ಶ್ರೀ ಮೈಲಾರಲಿಂಗೇಶ್ವರ 4ನೇ ವರ್ಷದ ಶಿಬಾರ ಜಾತ್ರಾ ಮಹೋತ್ಸವ ಭಕ್ತಿ ಭಾವದಿಂದ ಸಂಭ್ರಮವಾಗಿ ನಡೆಯಿತು. ಈ ಮಹೋತ್ಸವವನ್ನು ಗಿರಪ್ಪ ಗಾಣಿಗೇರ್ ಅವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ದೋಣಿ ತುಂಬಿಸುವುದು, ಪಲ್ಲಕ್ಕಿ ಉತ್ಸವ ಮತ್ತು ವಾದ್ಯ ಮೇಳಗಳೊಂದಿಗೆ ಅದ್ಧೂರಿಯಾಗಿ ಮೆರವಣಿಗೆ ನಡೆಯಿತು. ಭಕ್ತರಿಗಾಗಿ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಈ ಶಿಬಾರ ಮಹೋತ್ಸವದಲ್ಲಿ ಶ್ರೀ ಹಿರೇಮಠ ಶಿರಕೋಳದ ಪಟ್ಟಾಧ್ಯಕ್ಷ ಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಮಹೇಶ್ ದೇವರು ಜಡಿಮಠ್ ಮೊರಬ್ ಹಾಗೂ ಶ್ರೀ ಕಾಡಯ್ಯ ಸ್ವಾಮಿ ಹಿರೇಮಠ್ ಬೇವಿನಹಳ್ಳಿ ಭಾಗವಹಿಸಿದ್ರು. ನವಲಗುಂದ ತಾಲೂಕಿನ ಶಾಸಕರಾದ ಎನ್ಎಚ್ ಕೋನರೆಡ್ಡಿರವರು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಡೊಳ್ಳು ಮೇಳಕ್ಕೆ ಚಾಲನೆ ನೀಡಿದರು. ಛತ್ರಪವಾಡ, ಹಾರಿ ಪವಾಡ, ಸರಪಳಿ ಪವಾಡ ಜರುಗಿದವು. ಜನರಲ್ಲಿ ಭಕ್ತಿ ಭಾವನೆ ಹೆಚ್ಚಿಸಿದವು. ಗ್ರಾಮದ ಹಿರಿಯರು, ಮಹಿಳೆಯರು, ಮಕ್ಕಳು ಹಾಗೂ ಯುವಕರು ಈ ಜಾತ್ರಾ ಮಹೋತ್ಸವದಲ್ಲಿ ಭಕ್ತಿ ಮತ್ತು ಶ್ರದ್ಧೆಯಿಂದ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಬ್ಯೂರೋ ರಿಪೋರ್ಟ್: ಭಾಗ್ಯ ಹುರಳಿ, Chalukya Times News, Navalgund.
ಹೆಜ್ಜೆ ಹಾಕು, ಹೆಜ್ಜೆ ಹಾಕು.
7 ಕೋಟಿ, 7 ಕೋಟಿ, 7 ಕೋಟಿ.